ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಇವತ್ತು ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆ ದಿನ ಬೆಳ್ಳಂ ಬೆಳಿಗ್ಗೆ ಈಗ 5 ಗಂಟೆ. ನಾವೀಗ ಹಾಳೆ ಮರ ಅಥವಾ ಪಾಲೆದ ಕೆತ್ತೆ ಅಂತ ಹೇಳ್ತೇವೆ, ಅದನ್ನು ತಂದು ಕಷಾಯ ಮಾಡಿ ಕುಡಿಯುವಂತಹ ದಿನ ಇವತ್ತು. Where is like ಇದನ್ನು ಕಲ್ಲಿಂದಲೇ ತೆಗಿಬೇಕು, ಬಿಟ್ಟರೆ ಕತ್ತಿ ಅಥವಾ ಕಬ್ಬಿಣವನ್ನು ಉಪಯೋಗಿಸಬಾರ್ದು ಅಂತ ಹೇಳ್ತಾರೆ. ಸೊ ಈ ರೀತಿ ಕೆತ್ತೆ ತೆಗೆಯೋದು. ಕತ್ತಲೆಗೆ ನಾವು ಹೀಗೆ ಹಾಳೆ ಮರವನ್ನು ಹುಡ್ಕೊಂಡು ಹೋಗುವಾಗ ಒಂದಷ್ಟು ಜಾಗ್ರತೆಯನ್ನು ಇಟ್ಕೊಂಡಿರಬೇಕು. ಪ್ರತಿ ವರ್ಷ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಿವೆ. ಹಾಳೆ ಮರ ಅಂತ ಹೇಳಿಕೊಂಡು ಬೇರೆ ಯಾವುದೋ ಮರದ ಈ ಕೆತ್ತೆಯನ್ನು ತಗೊಂಡು ಆರೋಗ್ಯಕ್ಕೆ ಒಂದಷ್ಟು ಹಾನಿಯಾಗಿರೋದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಸೊ ಹಿರಿಯರ ಜೊತೆಗೆ ಹೋಗಬೇಕು, ಅಥವಾ ಹಿಂದಿನ ದಿನ ನಮ್ಮಮ್ಮ ಅಂತೂ ಹಿಂದಿನ ದಿನ ಒಮ್ಮೆ ಬಂದು ಮರವನ್ನು ನೋಡಿ ಗುರುತು ಮಾಡ್ಕೊಂಡು ಹೋಗ್ತಾರೆ. ಸೊ ತಂದ ಕೆತ್ತೆಯನ್ನು ಹೀಗೆ ಅದರ ಹೊರಗಿನ ಈ ಸಿಪ್ಪೆಯನ್ನು ತೆಗಿಬೇಕು.
ಕಷಾಯ ಮಾಡುವಾಗ, ಈ ಹಾಳೆ ಕೆತ್ತೆಯನ್ನು ಕಡೆಯುವಾಗ ಬೆಳ್ಳುಳ್ಳಿ, ಉಪ್ಪು, ಓಮ, ಆಮೇಲೆ ಕರಿಮೆಣಸು, ಸೊ ಇವೆಲ್ಲವನ್ನ ಹಾಕಬೇಕು. ಇಲ್ಲಿಗೀಗ ಕಷಾಯ ರೆಡಿ. ಒಬ್ಬರು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಡ್ತಾರೆ, ಸೊ ನಾವು ಹೀಗೇನೆ ಕುಡಿಯೋದು. ಈಗ ಆಟಿ ಅಮಾವಾಸ್ಯೆಯ ಮದ್ದು ಕುಡಿಯುವ ಪ್ರಮುಖ ಭಾಗ ಏನು ಅಂತ ಹೇಳಿದರೆ ಈ ಗೇರು ಬೀಜ ಮತ್ತು ಬೆಲ್ಲ ತಿನ್ನುವಂಥದ್ದು. ಸೊ ನಾವು ಕಹಿಯನ್ನು ಕುಡಿಯುವುದೇ ಇದನ್ನು ತಿನ್ನಲಿಕ್ಕೋಸ್ಕರ ಅಂತ. ಸೊ ನಾನಂತೂ ಅಷ್ಟು ದಪ್ಪ ಕುಡಿಯೋದೇ ಇಲ್ಲ. ಅದು ಸಿಕ್ಕಾಪಟ್ಟೆ ಕಹಿ, ಮತ್ತು ಹೊಟ್ಟೆಯೊಳಗೆ ಹೋದ ಕೂಡಲೇ ಇಡೀ ದೇಹ ಬಿಸಿಯಾಗಿ. ಈಗ ನನ್ನ ಸರದಿ. ಚಳು ಮಾಡಿಕೊಂಡ್ರೂ ಕಹಿ ಇದೆ. ಇದಕ್ಕೀಗ ಬೆಲ್ಲ ಮತ್ತು ಗೇರು ಬೀಜ. ಪ್ರತಿಯೊಬ್ಬರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ನಮಸ್ಕಾರ.